2023 ಯಾವ ವಿಧಾನಸಭಾ ಮತಕ್ಷೇತ್ರ ಸ್ಪರ್ಧೆ ಮಾಡ್ತಾರೆ ಚರ್ಚೆ ಆಗ್ತದೆ.
ಈಗ ತಂದೆಯವರ ಮಾರ್ಗದರ್ಶನಂತೆ ಅಂತ ನಾವು ಈ ಚುನಾವಣೆಗೆ ನಾವು ನಿಂತಿದ್ವಿ. ಈ ಪಕ್ಷ ನಮಗೆ ಒಂದು ಜವಾಬ್ದಾರಿಯನ್ನ ಕೊಟ್ಟಿದೆ. ಸದ್ಯ ಮಟ್ಟಿಗೆ ನಾವು ಬರೇ ಪಕ್ಷ ಸಂಘಟನೆ ಆಗಿರ್ಬೋದು ನಿಭಾಯಿಸಲಿಕ್ಕೆ ಒಂದು ಪ್ರಯತ್ನವನ್ನ ಮಾಡ್ತೇವೆ. ಮುಂದಿನ ದಿನಗಳಲ್ಲಿ ಇನ್ನೂ ಯಾವ ರೀತಿ ನಾವು ತಗೋಬೇಕಂತ ಇನ್ನೂ ಚರ್ಚೆ ಆಗಿಲ್ಲ ಅಂತ ಹೇಳ್ತೇವೆ.
ಸರ್, ಇದುವರೆಗೆ ಟ್ರೈನಿಂಗ್ ಪಡ್ಕೊಂಡ್ರೆ ಅದಾದ ನಂತರ ಸಾಮಾಜಿಕ ಸೇವೆ, ಈಗ ಅಧಿಕೃತವಾಗಿ ರಾಜಕೀಯ ಈ ಎರಡು ಸಾಮಾಜಿಕ ಸೇವೆ ಮುಂದುವರಿಯತ್ತಾ ಅಥವಾ ರಾಜಕಾರಣದಲ್ಲಿ ಈ ರಾಜಕಾರಣ ಮತ್ತು ಸಾಮಾಜಿಕ ಸೇವೆಯನ್ನ ಯಾವ ರೀತಿ ಸರಿದೂಗಿಸ್ಕೊಂಡು ಹೋಗ್ತೀರಿ ತಾವು ಇನ್ನು ಮುಂದೆ?
ನಾವು ಕಳೆದ 3-4 ವರ್ಷಗಳಿಂದ ಸಾಮಾಜಿಕ ಆಗಿರ್ಬೋದು ಮತ್ತು ರಾಜಕೀಯ ಸಂಬಂಧಪಟ್ಟಂತ ಕ್ಷೇತ್ರಗಳಲ್ಲಿ ಸತತವಾಗಿ ನಾವು ಕೆಲಸ ಮಾಡ್ಕೋತ ಬಂದಿದ್ದೇವೆ. ತಂದೆಯವರ ಚುನಾವಣೆಯಲ್ಲಿ ಸಹಾಯ ಮಾಡೋದಾಗಿರ್ಬೋದು, ಸಾಮಾಜಿಕವಾಗಿ ನಮ್ಮ ಫೌಂಡೇಶನ್ ವತಿಯಿಂದ ಆಗಿರ್ಬೋದು, ವಿವಿಧ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡು ಬಂದಿದ್ದೇವೆ. ಅದಕ್ಕೆ ಇನ್ನು ಮುಂದೆ ಕೂಡ ನಮ್ಮ ಯೂತ್ ಕಾಂಗ್ರೆಸ್ ವತಿಯಿಂದ ಏನೇನು ಮಾಡಲಿಕ್ಕೆ ಸಾಧ್ಯವನ್ನ ಎಲ್ಲವನ್ನು ನಾವು ಸಮಾಜ ಸೇವೆಯನ್ನ ನಿರಂತರವಾಗಿ ಜಾರಿ ಇಡ್ತೇವೆ ಅಂತ ಈ ಸಂದರ್ಭ ಹೇಳ್ತೇವೆ.
ಯೂತ್ ಕಾಂಗ್ರೆಸ್ ಎಲೆಕ್ಷನ್ ಅಲ್ಲಿ ಈ ಪ್ರಚಂಡವಾದಂತ ಗೆಲುವು ಕೊಟ್ಟು ಈಗ ನೀವು ರಾಜಕೀಯ ಫುಲ್ ಟೈಮ್ ರಾಜಕೀಯ ಮಾಡ್ಬೋದು ಅಂತ ಹೇಳಿ ಜನಾನೇ ಸರ್ಟಿಫಿಕೇಟ್ ಕೊಟ್ಟರು. ಯಾವ ಕ್ಷೇತ್ರ ಆಯ್ಕೆ ಮಾಡ್ತಾರೆ?
ಇನ್ನೂ ಅದ್ರ ಬಗ್ಗೆ ನಾ ಹೇಳ್ದಂಗೆ ಇನ್ನೂ ಚರ್ಚೆ ಆಗಿಲ್ಲ. ಸದ್ಯಕ್ಕೆ ನಾವು ಬರೇ ಒಂದು ಜನರ ಆಶೀರ್ವಾದ, ಜನರ ಪ್ರೀತಿ ಗಳಿಸಲಿಕ್ಕೆ ತಂದೆ ಕೊಟ್ಟಂತ ಜವಾಬ್ದಾರಿಯನ್ನ ನಾವು ಪೂರ್ಣಗೊಳಿಸಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೇವೆ. ಅದ್ರ ಬಗ್ಗೆ ಇನ್ನೂ ಚರ್ಚೆ ಆಗಿಲ್ಲ ಅಂತ ಹೇಳ್ಬೋದು.
ಇವಾಗ ಪಕ್ಷಕ್ಕೆ ಸಂಘಟನೆ, ಪಕ್ಷ ಬಲಪಡಿಸೋಸ್ಕರ ಯುವಕರನ್ನ ನೀವು ಸೆಳೀಬೇಕಂತ ಈ ಸರ್ಕಾರ ನಿಮ್ದು ಅದೇ. ಈಗಾಗಲೇ ನಿಮ್ಮ ಕಾರ್ಯಕರ್ತರಿಗೆ ಈಗಾಗಲೇ ನಿಗಮ ಮಂಡಳಿಗಳು ಕಾರ್ಯಕರ್ತರಿಗೆ ಸಿಗ್ತಾ ಇಲ್ಲ. ಇದ್ರ ಕಡೆ ಯುವ ಈಗಾಗಲೇ ನೀವು ತಮ್ಮ ಸರ್ಕಾರಕ್ಕೆ ಯಾವ ರೀತಿ ಸಲಹೆ ನೀಡ್ತೀರಿ ಮತ್ತು ತಮ್ಮ ಯುವಕರಿಗೆ, ನಿಷ್ಠಾವಂತ ಕಾರ್ಯಕರ್ತರಿಗೆ ಪದ ಸರ್ಕಾರದಲ್ಲಿ ಭಾಗಿದಾರಿ ಆಗುವಂತ ವ್ಯವಸ್ಥೆ ಯಾವ ರೀತಿ ತಾವು ಒದಗಿಸ್ಕೊಡ್ತೀರಿ?
ಇಲ್ಲ, ಈಗಾಗಲೇ ಅನೇಕ ಕಡೆ ನಿಗಮ ಮಂಡಳಿ ಸ್ಥಾನಗಳನ್ನ ಭರ್ತಿ ಮಾಡಿದ್ದಾರೆ. ಹಲವಾರು ಜನಕ್ಕೆ ಅವಕಾಶಗಳು ಸಿಕ್ಕಿದ್ದಾವೆ. ಇನ್ನೂ ಕೆಲವೊಂದು ಕಡೆ ಯುವಕರಿಗೆ ಯೂತ್ ಕಾಂಗ್ರೆಸ್ ವತಿಯಿಂದ ಅವರಿಗೆ NOC ಅವರಿಗೆ ವಿವಿಧ ಘಟಕಗಳಿಗೆ ಏನು ಕಾರ್ಯಕರ್ತರಿದ್ದಾರೆ ಅವರು ಕೂಡ ಸಿಗ್ಬೇಕಂತ ಒಂದು ನಿರೀಕ್ಷೆ ಇದೆ. ಯಾಕಂದ್ರೆ ಎಲ್ಲ ಪಕ್ಷಕ್ಕೋಸ್ಕರ ಕಾರ್ಯಕರ್ತರು ಕೆಲಸ ಮಾಡಿದಂದ್ರೆ ಅವ್ರಿಗೊಂದು ನಿರೀಕ್ಷೆ ಇದ್ದೇ ಇರ್ತದೆ. ಆದ್ರೆ ಅದು ಮುಂದಿನ ದಿನಗಳಲ್ಲಿ ಅವರು ಪೂರ್ಣ ಮಾಡುವಂತ ಕೆಲಸ ಮಾಡ್ತಾರಂತ ಹೇಳ್ಬೋದು. ಯಾಕಂದ್ರೆ ಈಗಾಗಲೇ ಸೀನಿಯರ್ಸ್ ಕೂಡ ಇರ್ತಾರೆ, ಅವರು ಕೂಡ ಸೀನಿಯಾರಿಟಿ ಮೇಲೆ ಒಂದೊಂದು ಬೇಸಿಸ್ ಮೇಲೆ ಕೊಟ್ಟಿರ್ತಾರೆ. ಅದಕ್ಕೆ ಕೆಲವೊಂದು ಸಂದರ್ಭದಲ್ಲಿ ಸಿಕ್ಕಿರೋಕ್ಕಾಗಲ್ಲ, ಅದು ಮುಂದಿನ ದಿನ ಸರಿ ಮಾಡುವಂತ ಕೆಲಸ ಆಗ್ತದೆ ಅಂತ ಹೇಳ್ಬೋದು.
ರಾಜ್ಯಾದ್ಯಂತ ಓಡಾಟ ಮಾಡ್ತಾರೆ, ಎಲ್ಲಾ ಜಿಲ್ಲೆಗಳಿಗೂ ಪ್ರವಾಸ ಮಾಡ್ತಾರೆ.
ಈ ಪಕ್ಷ ನಮಗೆ ಇಂತಿಷ್ಟು ಇನ್ಚಾರ್ಜ್ ಆಗಿರ್ಬೋದು ಜವಾಬ್ದಾರಿಯನ್ನ ಕೊಡ್ತಾರೆ. ಅದಕ್ಕೆಲ್ಲ ರಾಜ್ಯದಂತ ಪ್ರವಾಸವನ್ನ ಮಾಡ್ಬೇಕಾಗತ್ತೆ. ಅದಕ್ಕೆಲ್ಲ ಕಡೆ ನಾವು ಹೋಗಿ ಸಾಧ್ಯದಷ್ಟು ಕಾರ್ಯಕರ್ತರನ್ನ, ನಮ್ಮ ಪಕ್ಷದ ಕಾರ್ಯಕರ್ತರನ್ನ ಭೇಟಿ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತೀವಿ.
ಈಗ ಸ್ಟೇಟ್ ಲೆವೆಲ್ ನಿಮ್ ಪ್ಯಾನೆಲ್ ಇತ್ತಲ್ಲ, ಪ್ಯಾನೆಲ್ದಲ್ಲಿ ಎಷ್ಟು ಜನ ಇದ್ರಿ, ಎಷ್ಟು ಜನ ಗೆದ್ರು, ಎಷ್ಟು ಜನರಿಗೆ ಏನು ಹಿನ್ನಡೆ ಏನಿದೆ?
ಸರ್ ಈಗ
ಯಾವುದು
ಈ state level Youth Congress election ನಿಮ್ಮ ಪ್ಯಾನೆಲ್ ಅಲ್ಲಿ ಯಾರ್ಯಾರು ಇದ್ರು, ಯಾರ್ಯಾರು ಗೆದ್ರು?
ಪ್ಯಾನಲ್ ಅಂತೂ ಏನ್ ಮಾಡಿಲ್ಲ. ನಾವು ಎಲ್ಲರೂ ಪಕ್ಷದ ಪರವಾಗಿ ಕೆಲಸ ಮಾಡ್ತಿದ್ರೆ ಈ ಚುನಾವಣೆ ಪ್ರಕ್ರಿಯೆ ಅಂದು ಒಂದು ಪ್ಲ್ಯಾಟ್ಫಾರ್ಮ್ ನಮಗೆ ನಮ್ಮ ಪಾರ್ಟಿಯವರು ಒಂದು ಮಾಡಿಕೊಟ್ಟಿದ್ರು. ಯಾರೇ ಇದರಲ್ಲಿ ಕೆಪೇಬಲ್ ಇದ್ದಾರೆ, ಅವ್ರ ಸಾಮರ್ಥ್ಯ ಎಷ್ಟಿದೆ, ಎಲೆಕ್ಷನ್ನ ಎದುರಿಸುವಂಥವ್ರಿಗೆ ಸಾಮರ್ಥ್ಯ ಇದೆ ಇಲ್ಲೋ, ಅವರು ನಾಯಕತ್ವ ಗುಣವನ್ನು ಒಂದು ಹೊರತರಲಿಕ್ಕೆ ಇದು ಒಂದು ಬರೀ ಒಂದು ಪ್ಲ್ಯಾಟ್ಫಾರ್ಮ್ಗೋಸ್ಕರ ಚುನಾವಣೆ ಮಾಡಿದ್ದಾರೆ. ಆದರೆ ನಾಳೆ ನಾವೆಲ್ಲ ಅಧ್ಯಕ್ಷ ಆಗಿರಲಿ, ಉಪಾಧ್ಯಕ್ಷ ಆಗಿರಲಿ, ಕೆಳಗಿನ ಕಮಿಟಿಯವರಾಗಿರಲಿ, ಎಲ್ಲ ಕೂಡಿ ನಾವು ಪಕ್ಷಕ್ಕೋಸ್ಕರ ಒಂದೇ ವೇದಿಕೆ ಮೇಲೆ ನಾವು ಪಕ್ಷ ಸಂಘಟನೆ ಮಾಡ್ತೇವೆ ಅಂತ ಹೇಳಿ.
ಸರ್ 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 ಈಗ ಜಿಲ್ಲೆ ಜಿಲ್ಲೆ
ಸರ್, ಇವಾಗ ಮುಂದೆ ಬರೋ ದಿನಗಳಲ್ಲಿ ಜಿಲ್ಲಾ ಮತ್ತು ತಾಲೂಕ್ ಪಂಚಾಯತಿ ಚುನಾವಣೆ ನಡೀತಾ ಇದೆ. ಯಾವ ರೀತಿ ತಯಾರಿ ನಡೀತಾ ಇದೆ, ಯಾವ ರೀತಿ ಅದನ್ನು ನೋಡ್ತಾರೆ ಸರ್?
ಇನ್ನೂ ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತ್ ಈ ಬರುವ ವರ್ಷಗಳಲ್ಲಿ ಆಗುವ ಸಾಧ್ಯತೆ ಇದೆ. ಅದರಲ್ಲೂ ಕೂಡ ನಮ್ಮ ಪಕ್ಷ ವತಿಯಿಂದ ಬೇಕಾದಂಥ ಎಲ್ಲ ಸಿದ್ಧತೆಗಳನ್ನು ಈಗಾಗಲೇ ನಾವು ಮಾಡ್ತಾ ಇದ್ದೇವೆ. ಗ್ರೌಂಡ್ ಮಟ್ಟದಲ್ಲಿ ಕಾರ್ಯಕರ್ತರನ್ನ ಆಕ್ಟಿವ್ ಮಾಡಿ, ಎಲ್ಲ ಮುಖಂಡರ ಜೊತೆ ಚರ್ಚೆ ಮಾಡಿ, ಯಾರು ಸೂಕ್ತವಾದ ಅಭ್ಯರ್ಥಿ ಆಯ್ಕೆ ಆಗಿರ್ಬೋದು, ಅಲ್ಲಿ ಏನೇನು ಸ್ಟ್ರಾಟಜಿಗಳನ್ನು ನಾವು ಗ್ರೌಂಡ್ ಮಟ್ಟದಲ್ಲಿ ಮಾಡ್ಬೇಕಂತ ಎಲ್ಲ ಗೊತ್ತು. ನಮ್ಮ ಎಲ್ಲ ಹಿರಿಯರು ಕೂಡ, ವರಿಷ್ಠರು ಕೂಡ ಎಲ್ಲ ಅದನ್ನ ಚರ್ಚೆ ಮಾಡಿ ಮುಂದಿನ ದಿನ ತೀರ್ಮಾನ ತಗೋತಾರ ಅಂತ ಹೇಳ್ಬೋದು.
ಸರ್, ಈ ಇಡೀ ದೇಶದಲ್ಲಿ ಮೂರು ರಾಜ್ಯದಲ್ಲಿ ಮಾತ್ರ ಒಂದು ನಿಮ್ಮ ಸರ್ಕಾರ ಇದೆ.
ಸರ್, ಈಗ ಜಿಲ್ಲೆಯಲ್ಲಿ ಆಗ್ಬೋದು ಅಥವಾ ರಾಜ್ಯದಲ್ಲಿ ಆಗ್ಬೋದು.
ಅಲ್ಲಿ ಮೊನ್ನೆ ಡೆಲ್ಲಿಯಲ್ಲಿ ಒಂದೇ ಒಂದು ಕ್ಷೇತ್ರನೂ ಗೆದ್ದಿಲ್ಲ. ಆ ನಿಟ್ಟಿನಲ್ಲಿ ಕರ್ನಾಟಕದಲ್ಲಿ ನೀವು ಮತ್ತು ಪ್ರಧಾನ ಕಾರ್ಯದರ್ಶಿ ಆಗಿದ್ದೀರಿ. ಈ ಪಕ್ಷ ಸಂಘಟನೆ ಮಾಡುವ ನಿಟ್ಟಿನಲ್ಲಿ ನಾವು ಹೇಗೆ ಕೆಲಸ ಮಾಡ್ತೀರಂತೆ?
ಇಲ್ಲ, ನಮ್ಮ ರಾಜ್ಯದಲ್ಲಿ ಯುವಕರು ಕೂಡ ನಮಗೆ ಸಾಥನ್ನು ಕೊಟ್ಟಿದ್ದಾರೆ. ಅಂದಾಗ ಮಾತ್ರ 137 ಸ್ಥಾನಗಳನ್ನು ನಾವು ಗೆಲ್ಲಲಿಕ್ಕೆ ಸಾಧ್ಯವಾಯಿತು. ಮತ್ತು ಆ ತಕ್ಕಂತೆ ಕೂಡ ನಮ್ಮ ಸರ್ಕಾರವು ಯುವಕರನ್ನ ಕೈ ಹಿಡುವಂಥ ಕೆಲಸ ಯಾವತ್ತಿದ್ರೂ ಮಾಡಿದೆ. ವಿವಿಧ ವಿದ್ಯಾರ್ಥಿಗಳ ಸಂಬಂಧಪಟ್ಟಂಥ ಸಮಸ್ಯೆ ಆಗಿರ್ಬೋದು, ಮತ್ತು ಅದೇ ರೀತಿ ಯುವಕರಿಗೆ ಸಂಬಂಧಪಟ್ಟಂಥ ನೌಕರಿ ಸಿಗಲಾರ್ದಕ್ಕೆ ಸ್ಟೈಫಂಡ್ ಕೊಡೋದಾಗಿರ್ಬೋದು, ನಮ್ಮ ಅನೇಕ ಯೋಜನೆಗಳನ್ನು ನಿರಂತರವಾಗಿ ಕೊಟ್ಕೋತ ಬಂದಿದ್ದಾರೆ. ಅದಕ್ಕೆ ನಮ್ಮ ಸರ್ಕಾರ ಖಂಡಿತವಾಗಿ ಯಾವತ್ತಿದ್ರೂ ಯುವಕರ ಪರವಾಗಿ ಕೆಲಸ ಮಾಡ್ತದೆ ಅಂತ ನಾವು ಹೇಳ್ಬೋದು.
ಸರ್, ಈಗ ಜಿಲ್ಲೆಯಲ್ಲಿ ಆಗ್ಬೋದು, ರಾಜ್ಯದಲ್ಲಿ ಆಗ್ಬೋದು, ಕಾಂಗ್ರೆಸ್ ಪಕ್ಷದಲ್ಲಿ ಹಲವಾರು ಆಂತರಿಕ ಅಥವಾ ಬಾಹ್ಯ ಗೊಂದಲಗಳಿವೆ. ಯುವ ಪದಾಧಿಕಾರಿಯಾಗಿ ತಾವು ಈ ಗೊಂದಲಗಳನ್ನ ಹೆಂಗೆ ಸರಿಪಡಿಸ್ಕೊಂಡು ಹೋಗ್ತೀರಾ?
ನಾವು
ಆಂತರಿಕ ಮತ್ತು ಬಾಹ್ಯ ಪಕ್ಷದಲ್ಲಿರುವಂತಹ ಗೊಂದಲಗಳು
ಪಕ್ಷದಲ್ಲಿ ಯಾವುದೇ ರೀತಿಯಾದಂಥ ಗೊಂದಲ ಏನೂ ಇಲ್ಲ. ಎಲ್ಲರೂ ನಾವು ಪಕ್ಷದ ಪರವಾಗಿ ಒಂದೇ ಪಾರ್ಟಿಯಾಗಿ ನಾವು ಕೆಲಸ ಮಾಡ್ತಾ ಇದ್ದೀವಿ. ಅದೇ ರೀತಿ ಎಲ್ಲರನ್ನೂ ವಿಶ್ವಾಸ ತಗೊಂಡೋಕೆ ಎಲ್ಲ ಹಿರಿಯರಾಗಿರ್ಬೋದು, ಯುವಕರಾಗಿರ್ಬೋದು, ಎಲ್ಲ ಘಟಕಗಳನ್ನು ಸಮಾನ ರೀತಿಯಲ್ಲಿ ತಗೊಂಡೋಗಿ ನಾವು ಕೆಲಸ ಮಾಡ್ತೇವೆ.
ಎಲ್ಲ ವಿಶ್ವಾಸ.
ಸರ್, ಈಗ ನಿಮ್ಮ ಪಕ್ಷದಲ್ಲಿ ಜಾತಿವಾರು ಸಮಾವೇಶಗಳಾಗ್ತವೆ, ಮತ್ತೊಂದು ಇನ್ನೊಂದು ಬಹಳಷ್ಟು ಸಮಾವೇಶಗಳಾಗ್ತವೆ. ಆದ್ರೆ ಯೂತ್ ಕಾಂಗ್ರೆಸ್ ಸಮಾವೇಶ ಇನ್ನುವರೆಗೂ ಕೂಡ ಬಹಳ ವರ್ಷ ಆಯ್ತು, 300 ಇದ್ದಾಗ ಆಗಿತ್ತು, ಇನ್ನುವರೆಗೂ ಕೂಡ ಆಗಿಲ್ಲ ರಾಜ್ಯ ಮಟ್ಟದಲ್ಲಿ ಯೂತ್ ಕಾಂಗ್ರೆಸ್ ಸಮಾವೇಶ. ಆ ರೀತಿ ಮಾಡೋದೇನಾದ್ರೂ ಪ್ಲಾನ್ ಇದೆಯಾ?
ರಾಜ್ಯ ಮಟ್ಟದಲ್ಲಿ ನಿರಂತರವಾಗಿ ಮೀಟಿಂಗ್ ಆಗ್ತಾ ಇದಾರೆ. ಅದಕ್ಕೆ ಬೆಂಗಳೂರಲ್ಲಿ ವಿಶೇಷವಾಗಿ ಎಲ್ಲ ಜಿಲ್ಲಾದವರಲ್ಲಿ ಸೇರ್ಬೇಕಂದ್ರೆ ಬೆಂಗಳೂರಲ್ಲಿ ವಿಶೇಷವಾಗಿ ಸೇರಿಸಿರ್ತಾರೆ. ಅನೇಕ ಕಮಿಟಿ ಮೀಟಿಂಗ್ಗಳಾಗ್ತವೆ. ಅನೇಕ ಯಾವ ರೀತಿ ಕಾರ್ಯಕ್ರಮವನ್ನ ತಗೊಳ್ಬೇಕಂತ ಅಲ್ಲಿ ಚಿಂತನೆ ಮತ್ತು ಚರ್ಚೆ ಆಗ್ತವೆ. ಮತ್ತು ನಿರಂತರವಾಗಿ ನಾವು ಕೂಡ ಬೆಳಗಾವಿ ಅಧಿವೇಶನದಲ್ಲಿ ಹಿಂದಿನ ಸರ್ಕಾರ ಇದ್ದಾಗ 2023ಕ್ಕಿಂತ ಪೂರ್ವದಲ್ಲಿ ನಾವು ಅಪೋಸಿಷನ್ದಲ್ಲಿದ್ದಾಗ ಅನೇಕ ಬೆಳಗಾವಿಯಲ್ಲಿ ಕೂಡ ಅನೇಕ ಪ್ರತಿಭಟನೆಗಳನ್ನ, ಹೋರಾಟಗಳನ್ನ ನಾವು ಮಾಡಿದ್ದೇವೆ. ಯುವಕರ ಪರವಾಗಿ ಆಗಿರ್ಬೋದು, ಭ್ರಷ್ಟಾಚಾರ ವಿರುದ್ಧ ಆಗಿರ್ಬೋದು, ತಾವು ಕೂಡ ಮಾಧ್ಯಮದವರು ಇದೆ. ಅದರಲ್ಲಿ ನಾವು ವಿಶೇಷವಾಗಿ ಜನರ ಒಂದು ಇತ್ತ ಸೆಳೆಯುವಂಥ ಕೆಲಸ ಮಾಡಿದ್ವಿ. ಅದಕ್ಕೆ ನಿರಂತರವಾಗಿ ಯೂತ್ ಕಾಂಗ್ರೆಸ್ ಮುಂದಾಳತ್ವವನ್ನು ವಹಿಸಿ ಜನರನ್ನ ಸೆಳೆಯುವಂಥ ಕೆಲಸ ಮಾಡ್ತೇವೆ.
ಯೂತ್ ಕಾಂಗ್ರೆಸ್ ಸಮಾವೇಶ ಆಗ್ಬೇಕಂತ ಏನಾದ್ರು ಬೇಡಿಕೆ ಇಡ್ತೀರಾ ಮೀಟಿಂಗ್ ಅಲ್ಲಿ, ಬೆಂಗಳೂರು ಮೀಟಿಂಗ್ ಅಲ್ಲಿ? ಈ ರೀತಿ ಒಂದು ಸಮಾವೇಶ ಮಾಡ್ರಿ ಅಂತ ಹೇಳಿ ಏನಾದ್ರು ಡಿಮಾಂಡ್?
ಖಂಡಿತವಾಗಿ ನಾವು ಖಂಡಿತವಾಗಿ ಒಂದು ಯುವಕರ ಸಮಾವೇಶ ಎಲ್ಲರಿಗೂ ಒಂದು ಅಭಿನಂದನೆ ತಿಳಿಸೋದಾಗಿರ್ಬೋದು, ಒಂದು ಮಾಡಿದ್ರೆ ಚಲೋ ಅಂತ ನಮ್ಮ ಅಭಿಪ್ರಾಯ. ಮಾಡಿದ್ರೆ ಒಳ್ಳೇದು.
ಹೌದು sir, BJP cadre based party. ನಮ್ಮ ಹುಟ್ಟಿದಾಗಿದ್ದನ್ನೇ ಪಕ್ಷದ ಬಗ್ಗೆ ಹೇಳ್ಕೊಂಡು ಬಂದ ಅದಿಲ್ಲ. ಆ ನಿಟ್ಟಿನಲ್ಲಿ ತಾವು ಯಾವ ತರ ಕೆಲಸ ಮಾಡ್ತೀವಿ? ಯಾಕಂತಂದ್ರೆ ಎಲೆಕ್ಷನ್ ಬಂದಾಗ ಮಾತ್ರ ನಾಯಕರು ಕುಡಿದಾಡೋದು, ಎಲೆಕ್ಷನ್ ಬಂದಾಗ ಮಾತ್ರ ಹೊರಗೆ ಬರೋದು, ಎಲೆಕ್ಷನ್ ಬಂದಾಗ ಮಾತ್ರ ಪ್ರಚಾರ ಬರೋದು. ಆ ನಿಟ್ಟಿನಲ್ಲಿ ತಾವು ಯುವಕರಾಗಿ ಪಕ್ಷವನ್ನು ಯಾವ ತರ ಸಂಘಟನೆ ಮಾಡ್ತೀವಿ?
ಇಲ್ಲ, ಈ ಕಾಂಗ್ರೆಸ್ ಪಾರ್ಟಿಯಲ್ಲೂ ಕೂಡ ಟ್ರೈನಿಂಗ್ ಒಂದು ಅವಶ್ಯಕತೆ ಇತ್ತು. ಆ ನಿಟ್ಟಿನಲ್ಲಿ ಇವತ್ತು ತಂದೆ ಸತೀಶ್ ಜಾರಕಿಹೊಳಿ ಅವರು ವಿಶೇಷವಾಗಿ ಸೇವಾದಳ ಮುಖಾಂತರ ಏನು ನಮ್ಮ ಸೇವಾದಳ ಇದೆ ಅದರಿಂದ ನಿರಂತರವಾಗಿ ಟ್ರೈನಿಂಗ್ ಕೊಡುವಂಥ ಕೆಲಸ ನಡೀತಾ ಇದೆ. ನಾವು ಕೂಡ ಯುವಕರಿಗೆ ಗ್ರೌಂಡ್ ಮಟ್ಟದ ಕಾರ್ಯಕರ್ತರಾಗಿರ್ಬೋದು, ನಮ್ಮ ಬೂತ್ ಅಧ್ಯಕ್ಷ ಆಗಿರ್ಬೋದು, ಬೂತ್ ಕಮಿಟಿಯ ಸದಸ್ಯರಿರ್ತಾರೆ, ಅವ್ರಿಗೆ ನಿರಂತರವಾಗಿ ನಾವು ಟ್ರೈನಿಂಗ್ ಕೊಡುವಂಥ ಕಾರ್ಯ ನಿರಂತರವಾಗಿ ನಾವು ಹಮ್ಮಿಕೊಂಡಿದ್ದೇವೆ. ಇದರಲ್ಲಿ ವಿಶೇಷವಾಗಿ ನಮ್ಮ ಪಕ್ಷದ ಇತಿಹಾಸ ಆಗಿರ್ಬೋದು, ಪಕ್ಷದ ಏನು ಸಿದ್ಧಾಂತಗಳಿದಾವೆ ಅವನ್ನ ನಾವು ಜನರಿಗೆ ಮುಟ್ಟಿಸುವಂಥ ಕಾರ್ಯ ನಾವು ಇದ್ರ ಮುಖಾಂತರ ಮಾಡ್ತಿದ್ರೆ ಅದಕ್ಕೆ ಆ ರೀತಿಯನ್ನು ಇದಿಲ್ಲ.